ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ನನ್ನ ಮನೆ ಪಕ್ಕ ಇರೋಂಥ ಒಂದು ಹೊಲದಲ್ಲಿ ಸೊಪ್ಪನ್ನ ಕೀಳ್ತಾಯಿದ್ದೀನಿ. ಈ ಮಳೆಗಾಲದಲ್ಲಿ ಹೊಲಗಳಲ್ಲಿ ಎಳೆ ಸೊಪ್ಪು ಹುಟ್ಟಿರುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಸೊಪ್ಪು ಅಂತ, ಅಷ್ಟು ಚಿಕ್ಕ ಚಿಕ್ಕದಾಗಿ ಸೊಪ್ಪು ಬೆಳೆದಿರುತ್ತೆ. ಸೊ ಆ ಸೊಪ್ಪಲ್ಲಿ ಹಳ್ಳಿ ಜನಗಳು ಸಾಂಬಾರು ರೆಸಿಪಿ ಮಾಡಿಕೊಂಡು ತಿಂತಾರೆ. ನಾನಿಲ್ಲಿ ಆ ಥರ ಸೊಪ್ಪನ್ನ ಕಿತ್ಕೊಂಡ್ಬಂದಿದ್ದೀನಿ. ನನಗೆ ಕೆಲವೊಂದು ಸೊಪ್ಪುಗಳು ಮಾತ್ರ ಹೆಸರುಗಳು ಗೊತ್ತು. ನಿಮಗೆ ಯಾವ್ಯಾವ ಥರ ಸೊಪ್ಪು ಹಳ್ಳಿಗಳು ಸಿಗುತ್ತೆ ಅಂತ ಗೊತ್ತು, ಸಾಂಬಾರು ಮಾಡುವಂಥ ಸೊಪ್ಪುಗಳ ಹೆಸರುಗಳು ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ. ನನಗೆ ಒಂದು 2-3 ಥರ ಸೊಪ್ಪು ಹೆಸರುಗಳು ಮಾತ್ರ ಗೊತ್ತು ಅಷ್ಟೇ. ಇದು ಎಮ್ಮೆ ರೊಡ್ಡಿ ಸೊಪ್ಪು, ಇನ್ನೊಂದು ಸೊಪ್ಪು ಹೆಸರು ನನಗೆ ಗೊತ್ತಿಲ್ಲ. ಇನ್ನು ಅಕ್ಕೇರಿ ಸೊಪ್ಪು, ಇನ್ನೊಂದು 2-3 ಥರ ಸೊಪ್ಪುಗಳ ಹೆಸರು ಮಾತ್ರ ನೆನಪಿದೆ, ಇವಾಗ ಬಾಯಿ ಬರ್ತಿಲ್ಲ ಫ್ರೆಂಡ್ಸ್. ಮತ್ತು ಆ ಹೊಲದಲ್ಲಿ ಕರ್ಬೇವಿನ ಸೊಪ್ಪು ಇತ್ತು, ಕರ್ಬೇವಿನ ಸೊಪ್ಪನ್ನ ಕಿತ್ಕೊಂಬಂದೀನಿ. ಸೊ ಹೊಲ ಯಾರ್ದಾದ್ರೇನು ಸೊಪ್ಪು ಕಿತ್ಕೊಳ್ಳೋರು ನಾವು ಅಲ್ವಾ. ಬನ್ನಿ ಈಗ ಸಾಂಬಾರು ರೆಸಿಪಿನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನಿಲ್ಲಿ ಸೊಪ್ಪನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸಾಂಬಾರು ಮಾಡಲಿಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು 3 ಥರದ ಬೇಳೆಕಾಳುಗಳನ್ನ ತೊಗೊಂಡಿದ್ದೀನಿ. ಒಂದು ಅವರೆಬೇಳೆ, ತೊಗರಿಬೇಳೆ, ಕಡಲೆಬೇಳೆ. ಈ ಮೂರನ್ನು ಸಹ ನನ್ನ ಕೈ ಹಿಡೀಲಿ ಒಂದೊಂದು ಹಿಡಿನ ಹಾಕ್ಕೊತೀನಿ. ನಾನು ಮಾಡ್ತಾಯಿರೋಂಥದ್ದು 2 ಟೈಮ್ಗೆ ಆಗೋಷ್ಟು ಸಾಂಬಾರು ಮಾಡ್ತಾಯಿರೋದು. ನೀಟಾಗಿ ನಾನೀಗ ಎಲ್ಲ ಕಾಳುಗಳನ್ನು ತೊಳ್ಕೊಂಡು ಜಾಲಿಸ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತೀನಿ. ಯಾಕೆಂದರೆ ನಾನು ಅವರೇ ಬೇಳೆನ ಮನೆಯಲ್ಲೇ ಮಾಡಿಸ್ಕೊಂಡಿರೋ ಅಂಥದ್ದು. ನಮ್ಮ ಹೊಲದಲ್ಲಿ ನಾವು ಅವರೆಕಾಳನ್ನ ಬೆಳೆದಿದ್ವಿ, ಹಾಗಾಗಿ ಮನೆಯಲ್ಲೇ ನಾನು ಮಾಡ್ಕೊಂಡಿರೋಂಥದ್ದು. ಸಣ್ಣ ಪುಟ್ಟ ಕಲ್ಲಿರುತ್ತೆ ಅನ್ನೋ ಉದ್ದೇಶಕ್ಕೆ ಜಾಲಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸೊಪ್ಪನ್ನ ನೀಟಾಗಿ 2ರಿಂದ 3 ಸತಿ ತೊಳ್ಕೊಂಡು ಆ ಕಾಳೊಳಗೆ ಮಿಕ್ಸ್ ಮಾಡ್ಕೊತೀನಿ. ಅದರಲ್ಲಿರೋಂಥ ನೀರನ್ನ ಬಸ್ಕೊತೀನಿ. ನೆಕ್ಸ್ಟ್ ಇಲ್ಲಿ ನಾನು ಆ ಸೊಪ್ಪಿನ ಜೊತೆಗೆ ಬೇಯೋಕ್ಕೆ ಒಂದು 8 ಹಸಿಮೆಣಸಿನ್ಕಾಯಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಚಮಚ ಜೀರಿಗೆ, ಒಂದು ಕಾಲು ಚಮಚ ಮೆಂತ್ಯ. ಮೆಂತ್ಯ ಸೊಪ್ಪಿದ್ರೆ ಸೊಪ್ಪು ಹಾಕ್ಕೊಳ್ಳಿಲ್ಲ ಅಂದರೆ ಕಾಳು ಹಾಕ್ಕೊಬೋದು. ಟೊಮೊಟೊ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ. ನಿಮಗೆ ಇಲ್ಲಿ ನೀರಿನ ಪ್ರಮಾಣ ಎಷ್ಟು ಬೇಕು ಅಷ್ಟು ನೀರು ಸೇರಿಸ್ಕೊಂಡು ಇಲ್ಲಿ ನಾನು 2 ವಿಷಲ್ನ ತೊಗೊತೀನಿ.
ನೆಕ್ಸ್ಟ್ ಇಲ್ಲಿ ಸೊಪ್ಪು ನೀಟಾಗಿ ಬೆಂದಿದೆ. ಆ ಸೊಪ್ಪನ್ನ ನಾನು ತಣ್ಣಗಾಗೋಕ್ಕೆ ಒಂದು ಪಾತ್ರೆಗೆ, ಆ ಸೊಪ್ಪು ಆರಕ್ಕೆ ಮಾತ್ರ ನಾನು ಪಾತ್ರೆಗೆ ತೊಗೊಳ್ತೀನಿ. ಒಂದು ಪ್ಲೇಟ್ ಅಂತದ ಅಗಲ ಬಾಯಿನ ಪ್ಲೇಟಿಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಚೆನ್ನಾಗಿ ತಣ್ಣಗಾಗಬೇಕು, ಆವಾಗ ನಾವು ಮಿಕ್ಸಿನ ರುಬ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೆಕ್ಸ್ಟು ನಾನಿಲ್ಲಿ ನೀಟಾಗಿ ಸೊಪ್ಪನ್ನ ಈಗ ಆ ಆರಿರೋಂಥ ಸೊಪ್ಪನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ಆದಷ್ಟು ಸ್ಟೀಲ್ ಪಾತ್ರೆಗಳನ್ನ ಬಳಸೋಕ್ಕೆ ಪ್ರಯತ್ನ ಮಾಡಿ. ಅಲ್ಯೂಮಿನಿಯಂ ಬಳಸೋಕ್ಕಿಂತ ಸ್ಟೀಲ್ ಪಾತ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಈ ಥರ ಪಾತ್ರೆಗಳು ಎಲ್ಲರ ಮನೆಯಲ್ಲೂ ಇದ್ದೇ ಇರ್ತವೆ. ಇರೋ ಪಾತ್ರೆಗಳನ್ನೇ ಬಳಸಿ, ಹೊಸದನ್ನೇ ತೊಗೊಳ್ಬೇಕು ಅಂತ ಏನಿಲ್ಲ. ನಾನಿಲ್ಲಿ ಪಾತ್ರೆಗೆ ಒಂದು 4 ಚಮಚ, ಸಣ್ಣ ಚಮಚದಲ್ಲಿ ಒಂದು 4 ಚಮಚ ಎಣ್ಣೆ, ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಸ್ವಲ್ಪ ಜೀರಿಗೆ. ನಾನು ಸಾಂಬಾರಿಗೆ ಆಲ್ರೆಡಿ ಜೀರಿಗೆ ಹಾಕಿದ್ದೆ, ಇಲ್ಲಿ ಸ್ವಲ್ಪ ಜೀರಿಗೆ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನಾನು ನುಗ್ಗೆ ಸೊಪ್ಪು, ಕಟ್ ಮಾಡಿರೋಂಥ ಕರ್ಬೇವಿನ ಸೊಪ್ಪನ್ನು ಎರಡನ್ನೂ ಮಿಕ್ಸ್ ಮಾಡ್ಕೊತೀನಿ. ಇಲ್ಲಿ ನುಗ್ಗೆ ಸೊಪ್ಪಿನ ಹಸಿ ಫ್ಲೇವರೆಲ್ಲ ಹೋಗಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಸ್ವಲ್ಪ ತುಪ್ಪನೂ ಸಹ ಸೇರಿಸ್ಕೊಂಡಿನಿ. ಚೆನ್ನಾಗಿ ಮಸೊಪ್ಪಿಗೆ ತುಪ್ಪ ಚೆನ್ನಾಗಿರುತ್ತೆ ಟೇಸ್ಟು, ಹಂಗಾಗಿ ತುಪ್ಪನೂ ಸಹ ಸಾಂಬಾರಿಗೆ ಸೇರಿಸ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಇಲ್ಲಿ ನಾನು ಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಚೆನ್ನಾಗಿ ಇಲ್ಲಿ ರೋಸ್ಟ್ ಮಾಡ್ತೀನಿ. ಅಮ್ಮ ಹೇಳ್ಕೊಟ್ಟಿರೋಂಥದ್ದು ಕಾಯಿನ ಚೆನ್ನಾಗಿ ರೋಸ್ಟ್ ಮಾಡಬೇಕು ಅಂತ. ನನ್ನ ಮಗ ಬೆಕ್ಕು ಬಂತು ಅಂತ ಕಿರ್ಚಾಡ್ತಿದ್ದ ಫ್ರೆಂಡ್ಸ್, ಅದಕ್ಕೆ ಸೌಂಡ್ ಡಿಸ್ಟರ್ಬ್ ಇದೆ ಸ್ವಲ್ಪ. ನೆಕ್ಸ್ಟ್ ಇಲ್ಲಿ ರುಬ್ಬಿರೋಂಥ ಮಿಶ್ರಣನ ನಾನು ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಆದಮೇಲೆ, ನಾವು ರುಬ್ಬಿರೋ ಮಿಶ್ರಣ ಹಸಿ ವಾಸನೆ ಹೋದ್ಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಮಿಕ್ಕಿರೋಂಥ ಸಾಂಬಾರ್ದು ನೀರೆಲ್ಲ ಇತ್ತಲ್ಲ ಅದನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಅಂತೂ ಚೆನ್ನಾಗಿ ಕುದಿ ಬರಬೇಕು. ಯಾವ ಥರ ಕುದಿಬೇಕು ಅಂದರೆ ಅದು ಹೊಗೆ ಬರ್ತಾ ಇರಬೇಕು, ಫುಲ್ ಆ ಥರ ಕುದಿ ಬರಬೇಕು. ಈಗ ಸ್ವಲ್ಪ ಕುದೀತಾ ಇದೆ. ನೆಕ್ಸ್ಟ್ ಇಲ್ಲಿ ಇನ್ನೂ ಚೆನ್ನಾಗಿ ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಕುದಿ ಬರಬೇಕು. ಅಷ್ಟರೊಳಗೆ ನಂದು ಮುದ್ದೆ ಅನ್ನ ಎಲ್ಲ ರೆಡಿಯಾಗಿತ್ತು. ಈಗ ನಾನು ಊಟಕ್ಕೆ ಬಡಿಸ್ಕೊಂಡಿದ್ದೀನಿ. ಸ್ವಲ್ಪ ಜೋಳ ರಾಗಿ ಎರಡನ್ನೂ ಮಿಕ್ಸ್ ಮಾಡಿ ಎರಡೂದು ಹಿಟ್ಟಲ್ಲಿ ನಾನು ಮುದ್ದೆ ಮಾಡಿರೋವಂಥದ್ದು. ತುಂಬ ಚೆನ್ನಾಗಿತ್ತು ಸಾಂಬಾರು ಟೇಸ್ಟು. ತುಪ್ಪದ ಜೊತೆ ಅಂತೂ ಇನ್ನೂ ಮಸ್ತಾಗಿತ್ತು ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಯಾವ ಥರ ಇತ್ತು ಅಂತ ನನಗೆ ಕಮೆಂಟ್ ಮಾಡಿ. ಯಾರಿಗೆಲ್ಲ ಹೊಲದ ಸೊಪ್ಪು ನೈಸರ್ಗಿಕವಾಗಿ ಸಿಗೋಂಥ ಸೊಪ್ಪು ಇಷ್ಟ ನನಗೆ ತಿಳಿಸಿ. ಅದೇ ಥರ ನನ್ನ ಚಾನಲ್ನ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends, thanks for watching. Bye bye.